ಚೈತನ್ಯ ಅಲ್ಲಿ ಕೋರ್ಟ್ ಬರ್ತೀನಂದ್ಲು, ಬರೇ ಇಲ್ಲ. ಎಷ್ಟೊತ್ತಾಗೋಯ್ತು? ಹಾಂ, ಅಯ್ಯೋ, ಇವರು ಯಾರು ಇನ್ನೂ ಬರಿಲ್ಲ. ಆ ರಘು ನೋಡಿದ್ರೆ ಹಂಗೆ ಹೇಳ್ತಾವನೆ, ಏನು ಮಾಡೋದು? ಅಂಬೂಜಿ ಬರ್ತಾವಳೆ. ಲೇ ಅಂಬೂಜಿ! ಏನಕ್ಕ? ಎಲ್ಲ ಸರಸ್ವತಿ ಎಲ್ಲ ಬತ್ತಾ ಅವ್ರೆ. ಅವ್ರ ಮೂವರು ಮಾತು ಕೇಳ್ಕೊಂಡು ಯಾಕ ಈಚೆ ನಿಂತ್ಕೊಂಡಿದ್ದೆ? ಒಳಗ್ಯಾರವ್ರೆ? ಬಂಗಾರಮ್ಮನ ಅವಳೆ. ರಘು ಬಂದಿದ್ನು. ಏನಂತ ಅವನ್ಕ? ಹಾಂ, ಏನಂತಕ್ಕ? ಇನ್ನು 15-20 ದಿವಸ ಬೇಕಾದ್ರೆ ನಿಮ್ಮ ಮನೆಗೆ ಇಕ್ಕಲ್ರಿ, ನಾನು ಬೇಡ ಅನ್ನಲ್ಲ. ಈ ಗ್ರ್ಯಾಂಡಾಗಿ ಫಂಕ್ಷನ್ ಮಾಡೋದೆಲ್ಲ ನಂಗೆ ಇಷ್ಟ ಇಲ್ಲ, ಬೇಡ ಅಂತ ಹೇಳ್ತಾವನಮ್ಮ. ಅದಕ್ಕೆ ನಾನು ಹೇಳ್ದೆ, ಎಲ್ಲರೂ ಬರಲಪ್ಪ ಮಾತಾಡೋಣ ಅಂತ ಹೇಳಿ ಕಳ್ಸಿದ್ದೀನಿ ನಾನು. ಅಲ್ಲಕ್ಕ, ಚೈತನ್ಯಕ್ಕೆ ಮಾಡಿ, ಇವಾಗ ಕಾರುಣ್ಯಕ್ಕೆ ಮಾಡಿಲ್ಲ ಅಂತ ಅವಳು ಬೇಜಾರು ಮಾಡ್ಕೊಳಲ್ಲ. ಅದೇನೋ ಇವಾಗಿನ ಕಾಲದಾಗ ಹಂಗೆ ಅಮ್ಮ, ಮುಚ್ಚಿಕೊಂಬಿಡ್ತಾರೆ. ಹ್ಞೂ, ಹೇಳೋದೇ ಇಲ್ಲ ಯಾರಿಗೂ. ಈ ಹೊಸ್ಕಿಗಳು ಅವೆಲ್ಲನೂ ಜೋರಾಗಿ ಹಾಕಿದ್ರೆ ಊರೆಲ್ಲ ಬರ್ತಾರೆ ಅಂತ ಬೇಜಾರು. ಒಬ್ಬೊಬ್ರು ಹಂಗೆ ಮಾಡೋದು ಇವಾಗಿನ ಕಾಲದಾಗ. ಹೆಂಗೂ ಮದುವೆ ಟೈಮಾಗ ಮಾಡಬೇಕಲ್ಲ ಅಂದ್ಬಿಟ್ಟು ಹಂಗೆ ಮಾಡಿಬಿಡ್ತಾರೆ. ಅಯ್ಯೋ, ಏನು ಮಾಡೋದಕ್ಕ? ಹಾಂ, ಒಳ್ಳೆ ಕೆಲಸ ಆಯ್ತಲ್ಲ. ಇವಾಗ ಯಾರ ಹತ್ರ ನಾವು ಕೇಳೋದು? ಇವಾಗ ಏನೋ ಇವನೇನೋ ಹಿಂಗೆ ಹೇಳ್ಬಿಟ್ಟು ಹೋಗ್ಬಿಟ್ನ. ಇವಾಗ ನಿರ್ಧಾರ ತಗೊಳೋದು ಯಾರು? ಬೇಕೋ ಬೇಡ ಅಂತ ನಿರ್ಧಾರ ತಗೊಳೋದು ಯಾರು ಹೇಳು? ಅಯ್ಯೋ, ಏನೋ ಹೋಗಮ್ಮ, ನಂಗೇನು ದಿಕ್ಕೇ ತೋರಿಸ್ತಾ ಇಲ್ಲ. ಇಂಥ ವಿಷಯಕ್ಕೆಲ್ಲ ಶಿವಪ್ಪನೇ ಸರಿ. ಹಾಂ, ಅಯ್ಯಪ್ಪನ ಹೆಂಗೆ ಹೇಳ್ತಾನೋ ಹಂಗೆ ಕೇಳ್ಬೋದು. ಆ ಅಯ್ಯಪ್ಪ ನೋಡಿದ್ರೆ ಅಲ್ಲವನ, ಏನು ಮಾಡ್ಬೇಕು ಅನ್ನೋದೇ ತಿಳಿತಾ ಇಲ್ಲವೇ.
ಯಾಕಿಲ್ಲಮ್ಮ?
ಲೇ, ನಿಮ್ಮ ಯಜಮಾನ್ ಬಂದಿದ್ದಂತೆ.
ಎಲ್ಲಿಂದ ಬನ್ನೀನು?
ಲೇ.
ಏನ?
ಲೇ, ಚೈತನ್ಯಕ್ಕೆ ಮಾಡಿದ್ರಲ್ಲ ಫಂಕ್ಷನ್, ಹಂಗೆ ಮಾಡೋದು ಬೇಡಂತೆ. ಹ್ಞೂ, ಹೇಳ್ಬಿಟ್ಟು ಹೋದ್ನಂತೆ ನಿಮ್ಮ ದೊಡ್ಡಮ್ಮನ್ ಕೂಡ.
ಆ ಅಪ್ಪಂದೊಂದು ತಾತನಮ್ಮ. ಹ್ಞೂ, ಬೇಡ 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 ಅಂತ ಬಗೋ ಅಂತಾನೆ. ಹ್ಞೂ.
ಸರಸ್ವತಿ.
ಏನ?
ನಿಮ್ಮ ದೊಡ್ಡಮ್ಮನಿಗೆ ಹೇಳ್ಬಿಟ್ಟು ಹೋಗಿದ್ದೀನಿ.
ಏನಂತ ಹೇಳಿದ್ ನೀನು?
ಗ್ರ್ಯಾಂಡಾಗಿ ಫಂಕ್ಷನ್ ಮಾಡೋದು ಬೇಡ ಅಂತ ನಿಮ್ಮ ದೊಡ್ಡಮ್ಮನ ಕೇಳ್ಬಿಟ್ಟು ಹೋಗಿದ್ದೀನಿ.
ಅಯ್ಯಯ್ಯ, ನಿಂದೆಲ್ಲ ತಾತ ಆಯ್ತಲ್ಲ.
ಚೈತನ್ಯಕ್ಕ ಅಷ್ಟೆಲ್ಲ ಮಾಡ್ಬಿಟ್ಟು ಕಾರುಣ್ಯಕ್ಕೆ ಮಾಡಿಲ್ಲ ಅಂದ್ರೆ ಅವಳ ಮನ್ಸ್ಕ ಬೇಜಾರು ಮಾಡ್ಕೊಳಲ್ಲೇನಪ್ಪ?
ಏನೂ ಬೇಜಾರು ಮಾಡ್ಕೊಳಲ್ಲ ಅತ್ತೆ, ಏನೂ ಬೇಜಾರು ಮಾಡ್ಕೊಳಲ್ಲ. ಇನ್ನು ಸ್ಕೂಲ್ಗೆ ಹೋಗೋ ಮಕ್ಕಳು, ಆ ಥರ ಎಲ್ಲ ಫಂಕ್ಷನ್ ಮಾಡೋದು ಚೆನ್ನಾಗಿರಲ್ಲ. ನೀವಿನ್ನು ಯಾವ ಕಾಲದಲ್ಲಿದ್ದೀರಾ?
ಇವಾಗ ನಮ್ಮ ಮನೆಗೆ ಕರ್ಕೊಂಬಂದಿದ್ದೀರಪ್ಪ ರಘು, ನಿಮ್ಮ ಮಾವು ನಿರ್ಧಾರ ಮಾಡಬೇಕು. ನಿಮ್ಮ ಮಾವು ನನ್ನ ಮಾತು ಕೇಳೋಣ. ನೀವು ಸರಿ ಅಂತಂದರೆ ಬೇಡ, ನಿನ್ನ ಆಸೆ ಅಂತ ಆಗಲಿ. ಸ್ಕೂಲ್ಗೆ ಹೋಗಿಲ್ಲೇನಪ್ಪ?
ಹೋಗಿದ್ನತ್ತೆ, ಒಂದು 5 ನಿಮಿಷ ಬರ್ತೀನಿ ನೋಡ್ಕೊಂತ ರೂಪ ಕೇಳ್ಬಿಟ್ಟು ಬಂದೆ.
ಸಾಯಂಕಾಲ ಬಾಗಪ್ಪ, ನಿಮ್ಮ ಮಾವನ ಹತ್ರ ಮಾತಾಡಿ ಯಾವುದೊಂದಕ್ಕೂ ಹೇಳ್ತೀರಿ.
ಹ್ಞೂ ಸರಿ ಅತ್ತೆ, ಆಯಿತು. ನನಗೇನೋ ಇಷ್ಟ ಇಲ್ಲ ಅತ್ತೆ, ನಾನು ಹೇಳ್ತಾ ಇದ್ದೀನಿ.
ಸರಿ ಹೋಗಪ್ಪ, ನಿಮ್ಮ ಮಾವನ್ ಕೇಳೋಣ.
ಇರು, ನಾನು ಗುರ್ತಿತಿ ಅವ್ರ ಮನೆ ಹತ್ರಕ್ಕೆ ಹೋಗಿ ಬರ್ತೀನಿ, ಇರಲ್ಲಮ್ಮ.
ನಾನು ಬರ್ತೀನಿ ನಡಿಯೇ.
ಗೊತ್ತಿತಿ ಅವ್ರ ಮನೆಗೆ ಬರ್ತೀಯ ನೀನ?
ಇಲ್ಲಮ್ಮ, ನಾನು ಬರ್ಲಿಲ್ಲ, ಈಚೆಗೆ ಎತ್ತೀನಿ ನಾನು.
ಹ್ಞೂ ತಡಿ, ಆತು ಬಾ.
ಅತ್ತೆ.
ಸರೋಜಕ್ಕನ ಎಲ್ಲವಳಂತೆ? ಎಲ್ಲಿರ್ತಾಳಮ್ಮ? ಅವ್ರ ಮನೆಗೆ ಇರ್ತಾಳೆ, ಹೋಗಿರ್ತಾಳೆ ಅವ್ರ ಅಮ್ಮನ ಮನೆಗೆ. ಇನ್ನು ಎಲ್ಲೋಗಿರ್ತಾಳೆ ಅವಳು? ಹಾಂ ಅದೇ ಸರೋಜಕ್ಕನ ಇಲ್ಲಿಗೆ ಬಾ ಅಂತ ಹೇಳುತ್ತೆ. ಏನು ಕೆಲಸ ಮಾಡೋದು ಬೇಡ, ನಾವೇ ಮಾಡ್ತೀವಿ, ಆರಾಮಾಗಿ ಕೂತ್ಕೊಂಡಿರ್ಲಿ. ಅಯ್ಯೋ, ಮನೇನೆ ಕೂಗಿಲ್ಲೇನಮ್ಮ ಬಾಮ್ಮ ಅಂತ? ನಿಮ್ಮ ಮಾವನು ಕೂಗಿದ್ನು, ನಾವು ಕೂಗಿದ್ರೆ ಅವಳೇ ಬರಿಲ್ಲ. ಹೋದ್ಲಿ ಎಗರ್ಕೊಂಡು ಹೋದ್ರೆ ಓದ್ತಾಳೆ ನಡಿ. ಅಲ್ಲಿ ಬಿದ್ದು ಇಲ್ಲಿ ಬಿದ್ದು ಎತ್ತೋತಾಳೆ, ಇಲ್ಲಿಗೆ ಬರ್ತಾಳೆ. ನಡೀರಿ, ಅದೇನೋ ಕೆಲ್ಸನವ್ರು ನಡೀರಿ. ಏನು ಮನೆಗೆ ಹೋಗ್ಬೇಕೇನ? ಇಲ್ಲ ಇರುವ, ನಿಮ್ಮ ಅಜ್ಜಿ ಹೋಗ್ಲಿ. ಇಲ್ಲ ಇಲ್ಲ, ಪರವಾಗಿಲ್ಲ, ಇಲ್ಲ ಸ್ಕೂಲ್ಗೆ ಹೋಗಿ. ಅವಳ ಅವ್ರ ಮನೆಗೆ ಹೋಗೋಳೆ, ಬಾನು ಅವ್ರ ಮನೆಕ. ಬಾನು ಮಾಮ ಅಲ್ಲೇ ಬಲಾದಳ್ ನೀನ. ಇವಾಗ ಏನತ್ತೆ ಕಾರುಣ್ಯ? ಅಯ್ಯೋ, ಇವಾಗಿನ ಕಾಲದಾಗ ಹಂಗೆ ನಡಿಯಮ್ಮ, ಯಾರು ಮಾಡೋಕೆ ಒಪ್ಪಲ್ಲ ಹಂಗೆ. ಅವನಿಗೂ ಇಷ್ಟ ಇದ್ದಂಗಿಲ್ಲ. ನಿಮ್ಮ ಮಾವನ್ ಏನು ಹೇಳ್ತಾರೆ ನೋಡೋಣ ನಡಿ. ಬಂದವರೆಲ್ಲ ಹೋಗೋರೆ, ಏನು ಹೇಳ್ತಾರೆ ನೋಡೋಣ.
ನೋಡಮ್ಮ, ಇಲ್ಲೆಲ್ಲ ಜಾಸ್ತಿ ಓಡಾಡ್ಬೇಡ ಈಚೆ ಕಡೆ. ನೀನು ಆದಷ್ಟು ಮನೆಗೆ ಇರಬೇಕಮ್ಮ, ಈಚೆ ಕಡೆ ಬರ್ಕೊಟ್ಟು.
ನಾನು ಇಲ್ಲಿ ಕೆಲಸ ಮಾಡಲ್ಲಣ್ಣ, ನಾನು ಊರಿಗೆ ಹೋಗ್ಬೇಕು. ಇಲ್ಲಿ ಗಾಡಿ ಬೇರೆ ನಿಲ್ಸಿದ್ನೆ, ಗಾಡಿನೂ ಕಾಣಿಸ್ತಾ ಇಲ್ಲ. ಎಲ್ಲಣ್ಣ ನನ್ನ ಗಾಡಿ?
ಏನಾಯ್ತು ನನಗೆ ಅಂತ ಹೇಳಿದಮ್ಮ, ನಂಗೆ ತಿಳಿದು ಏನಾಯ್ತು ಗಾಡಿ.
ನಾವು 1,20,000 ಕೊಟ್ಟು ಹೊಸ ಗಾಡಿ ತಗೊಂಡಿದ್ದು ನಾನು. ಗಾಡಿನೇ ಇಲ್ಲ ಅಣ್ಣ. ಎಲ್ಲಣ್ಣ ಅದೇನೋ ನೋಡೋಣ, ಹುಡುಕ್ಸೋಣ.
ಏ ಇಲ್ಲಿ ಒಂದ್ಸರಿ ಹೋದ್ಮೇಲೆ ಅಷ್ಟಮ್ಮ, ಇನ್ನೇನು ಸಿಕ್ಕಲ್ಲ.
ಏಯ್ ಕೊಡು ಗಾಡಿ, ಕೊಡ ಗಾಡಿ.
ಎಲ್ಲದೆ ನಂಗೆ ಅಂತ ಹೇಳಿದ್ದು, ಗಾಡಿ ಕೊಡು ಗಾಡಿ ಕೊಡು ಅಂತಂದ್ರೆ ಎಲ್ಲದೆ?
ಏಯ್ ಕೊಡ ಕೊಡ
ವಾ, ಕೋಲ್ ಎತ್ಕೊಂಡು ಬಿಟ್ಟಿದ್ದೀನಂದ್ರೆ ಹೆಂಗಿರ್ಬೇಕು ಅಂತ ನಡಿ ನಡಿ ಇಲ್ಲಿಂದ ಹೋಗಲ್ಲೆಲ್ಲ ಮಾಡ್ಕೊಂಡು ಮುಚ್ಕೋಗ. ಓ, ಇಲ್ಲಿ ಹೇಳಕ್ ಬಂದ್ಬಿಟ್ಟು ಅಂತ ತಡಿ.
ಗಾಡಿ ಇವನೇ. ಹ್ಞೂ ಇವನೇ ಗಾಡಿ, ಇವನೇ ಎತ್ಕೊಂಡು ಹೋಗೋಣ. ಹ್ಞೂ ನಾವು ಕೊಡೋಣ ನೀನು ಗಾಡಿ. ಯಾಕಣ್ಣ ಗಾಡಿ ಮುಚ್ಚಿಕ್ಕಿರೋದು ನೀವು?
ಮಾವು ನಿನ್ ಗಾಡಿ ಮುಚ್ಚಿಕ್ಬಿಟ್ಟು ನಮ್ಗೇನಾಗ್ಬೇಕು? ನಾವು ನೋಡಿಲ್ಲಮ್ಮ, ಅವ್ನ ತಲೆ ಸರಿ ಇಲ್ಲ, ಅವ್ನ ಮಾತ್ರ ನೀನು ಕೇಳ್ತಾ ಇದ್ದೀನಿ, ನಿನ್ಗೆ ಬುದ್ಧಿಗಿದ್ದಿಲ್ಲ.
ಏಯ್ ಕೊಡೋ ಗಾಡಿ.
ಬೀಳ್ತಾವೆ ಏಟುಗಳ, ನಡಿಯ ನಡೆ.
ಏಯ್ ನನ್ನ ಮಗಳು, ನನ್ನ ಮಗಳೆಲ್ಲ ಎಲ್ಲಿ? ನನ್ನ ಮಗಳ,
ವಾ, ಬೀಳ್ತಾವಂದ್ರೆ ಹಂಗಿಂಗ್ ಬೀಳಲ್ಲ, ನಡಿಯ.
ನನ್ನ ಮಗಳು, ನನ್ನ ಮಗಳು ಬಂದು ಹೋಗಿಲ್ಲ, ಬಂದು ಹೋಗಿಲ್ಲ, ನನ್ನ ಮಗಳು ಬಂದು ಹೋಗಿಲ್ಲ, ಬಂದು ಹೋಗಿಲ್ಲ. ನಾವು ನನಗೇನೋ ಇಲ್ಲಿ ವಿಚಿತ್ರವಾಗಿ ಅನಿಸ್ತಾ ಇದಣ್ಣ. ನನ್ನ ಗಾಡಿ ನಾನು ಕೊಟ್ಬಿಟ್ಟಣ, ನಾನು ಊರು ಸೇರ್ಕೊಂತೀನಿ.
ಮೌ ಹೋಗಿ ಅಂತ ಹೋಗಮ್ಮ. ಓ, ಏನು ಬಂದಿದ್ದು 2 ದಿವಸಕ್ಕೆ ನಾಲ್ಕಾರು ಆಟಗಳು ಆಡ್ತಾ ಇದೆಯಲ್ಲ ನೀನು. ಹೋಗು, ನಾಳೆಯಿಂದ ಕೂಲರ್ ಬರ್ತಾರೆ, ಕೆಲಸ ಮಾಡಬೇಕು, ಹೋಗು. ಅದೇನೋ ಕೆಲಸ ನೋಡೋಗು. ಹುಷಾರಮ್ಮ, ಹತ್ತಾಯ್ತಾ ಹೋಗ್ಬೇಡ ನೀನು. ಇಲ್ಲಿ ಸರಿ ಇಲ್ಲ ಜನ, ಪ್ರಾಣಿಗಳೆಲ್ಲ ಅವೇ, ಚಿರತೆ ಹುಲಿ ಸಿಂಹ ಎಲ್ಲ ಅದೇ.
ಅಣ್ಣ ಯಾವ ಹುಲಿ ಯಾವ ಸಿಂಹನ ಇಟ್ಕೊಂಡೆ, ನೀನು ನನ್ನ ಗಾಡಿ ಕೊಟ್ಬಿಡೋಣ, ನಾನು ಹೋಗ್ಬೇಕು. ನಾನಂತೂ ಇಲ್ಲಿರಲ್ಲಣ್ಣ. ಎಂಥ ಜಾಗಕ್ಕೆ ಬಂದು ಸೇರ್ಕೊಂಡೆ ಅಲ್ಲ. ಹೊಸ ಗಾಡಿ ಇಲ್ಲಿ ನಿಲ್ಸಿದ ಗಾಡಿ ಇಲ್ಲ ಅಂತಂದ್ರೆ ಏನು? ಹಾಂ, ಇಲ್ಲಿ ಯಾರು ಜನನೂ ಓಡಾಡಲ್ಲ ಅಂತವ್ರೆ. ಗಾಡಿ ಏನದಂಗೆ ಗಾಡಿ ಇದ್ದಿದ್ರೆ ಹೊರಟು ಬಿಡ್ತಾ ಇದ್ನೆ. ಈ ತಿಕ್ಳೋನಿಗೆ ಏನು ಹೇಳ್ತಾನೋ ನಂಗೆ ಒಂದು ಅರ್ಥ ಆಗ್ತಾ ಇಲ್ಲ.
ಈ ಗಾಡಾಗ ನಾವು ಮೂರು ಜನ ಬಿಟ್ಟರೆ ಇನ್ನೊಬ್ಬರಿಲ್ಲ. ಇವ್ನು ನೋಡಿದ್ರೆ ನಾಳೆ ಕೂಲರ್ ಬರ್ತಾರೆ ಅಂತ ಹೇಳ್ತಾವನೆ. ನೋಡೋಣ ಇರು ನಾಳೆವರ್ಗು. ಇಲ್ಲ ಇಲ್ಲಿ ಯಾರೂ ಇಲ್ಲ. ಹ್ಞೂ ಇಲ್ಲ ಇಲ್ಲಿ ಹೋಗು, ಊರ್ಗೆ ಹೋಗು. ಸತ್ತತಿ ಅನ್ಯಾಯವಾಗಿ ನೀನು ಇಲ್ಲಿರ್ಬೇಡ, ಹೋಗು. ನಾನು ಸತ್ತೋಗಲ್ಲ, ಇವ್ರನ್ನೆಲ್ಲ ಸಾಯಿಸ್ತೀನಿ.
ಓ, ಈ ಮುದುಕನು ಇವನ್ನೇನು ಮಾಡೋದು ಫಸ್ಟು? ಹಾಂ, ಇವನ್ನೇನು ಮಾಡೋದು? ಹೋಗಿ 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 ಅವಳ ತಲೆ ತಿಂತಾವನಲ್ಲ ಇವನು. ಲೇ,
ಇವ್ನ ಎದುರಾಕಂಡ್ರೆ ನನಗೆ ತೊಂದರೆ. ಮೆಲ್ಲ ಗಾಡಿ ಎಲ್ಲದಂತ ಪತ್ತೆ ಹಚ್ಚಬೇಕು, ಇಲ್ಲಿಂದ ಹೋಗೋ ದಾರಿ ಕಂಡ್ಕೊಬೇಕು. ಪೌ ಪೌ ನಡಿ, ನಿಂಗೆ ಮಸಾಲೆ ದೋಸೆ ತಗೊಡ್ತೀನಿ, ಊರು ಕರ್ಕೊಂಡು ನಡಿ. ಹ್ಞೂ ಹೋಟ್ಲ್ ಎಲ್ಲದೆ? ಹೋಟ್ಲು ಹೋಟ್ಲು ಹ್ಞೂ ದೋಸೆ ಹೋಟ್ಲು. ಹ್ಞೂ ದೋಸೆ ಹೋಟ್ಲೆ ಎಲ್ಲದಿಲ್ಲೇ? ಇಲ್ಲ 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 ಹೋಟ್ಲು ಇಲ್ಲ. ಹ್ಞೂ ಇಲ್ಲ ಹೋಟ್ಲು ಎಲ್ಲದ ಕರ್ಕೊಂಡು ನಡಿ. ನಿಂಗೆ ಏನ ಗ್ಯಾಪ್ ಇದ್ರೆ ಅಲ್ಲಿ ಕರ್ಕೊಂಡು ನಡಿ, ನಿಂಗೆ ದೋಸೆ ತಗೊಡ್ತೀನಿ ದೋಸೆ. ಹ್ಞೂ ದೋಸೆ ದೋಸೆ. ಹ್ಞೂ ನಡಿ, ಕರ್ಕೊಂಡು ನಡಿ. ಹ್ಞೂ ಬಾ ಬಾ, ನಡಿ ನಡಿ, ಬರ್ತೀನಿ ನಡಿ.
ಏನು ಇವನೇನು ಹೇಳ್ತಾವನಲ್ಲ? ಹಾಂ, ಹೇ, ಸುಮ್ಮನೆ ಬಾಯಿ ಮುಚ್ಕೊಂಡು ಇಲ್ಲೆಲ್ಲ ಬಿತ್ತಿರ್ಬೇಕು, ಇಲ್ಲ ಅಂತಂದ್ರೆ ಕೈ ಕಾಲು ಚುಚ್ಬಿಡ್ತೀನಿ ನಿನ್ನ. ಎಲ್ಲಿ ಕರ್ಕೊಂಡು ಹೋಗ್ತಾ ಇರೋದು?
ದೋಸೆ ದೋಸೆ ಹೋಟ್ಲು, ದೋಸೆ ಹೋಟ್ಲು.
ಇಲ್ಲಿ ಯಾವುದು ಹೋಟ್ಲ್ ಇಲ್ಲೋ? ಇಲ್ಲ ಹೋಟ್ಲು.
ಹ್ಞೂ.
ಏನು?
ಮುಂದುವರಿಯುವುದು.